Hi hello guys, welcome back to our YouTube channel. ಇವತ್ತು ನಾನು ಮೈಸೂರಿಗೆ ಹೋಗ್ತಾ ಇದ್ದೀನಿ. ನಾನು ಚಿದು ಇಬ್ಬರೇ. ಏನಕ್ಕೆ ಏನು ಅನ್ನೋದನ್ನ ನಾನು ಹಾಗೆ ಮುಂದೆ ತಿಳಿಸ್ತಾ ಹೋಗ್ತೀನಿ. ಅದಕ್ಕೆಲ್ಲದಕ್ಕೂ ಮುಂಚೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡಿರೋರು ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಕೊಡೋದನ್ನ ಮರಿಬೇಡಿ. ಸೊ ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ನಾವು ಬೆಳಗ್ಗೆನೇ ಹೊರಟ್ವಿ, ಅಂದರೆ ಟಿಫನ್ ಎಲ್ಲ ಮಾಡಿ ಒಂದು ಹನ್ನೊಂದುವರೆ ಆಗೋಗಿತ್ತು ನಾವು ಹೋಗೋ ಅಷ್ಟರಲ್ಲಿ. ಸೊ ಹೋಗ್ತಾ ಹಾಗೆ ವೆದರ್ ಕೂಡ ಚೆನ್ನಾಗಿತ್ತು, ತುಂಬ ಬಿಸಿಲು ಕೂಡ ಇರಲಿಲ್ಲ ಇವತ್ತು. ಬಿಸಿಲಿದ್ರೆ ಜರ್ನಿ ಮಾಡೋಕ್ಕೂ ಕೂಡ ತುಂಬ ಕಷ್ಟ ಆಗೋಗುತ್ತೆ. ಸೊ ಅಮ್ಮನ ಮನೆಗೆ ತಲುಪಿ ಊಟ ಎಲ್ಲ ಮಾಡಿದ ನಂತರ ಸ್ವಲ್ಪ ರೆಸ್ಟ್ ಎಲ್ಲ ಮಾಡಿ ಸಂಜೆ ಸ್ವಲ್ಪ ಮನೆಗೆ ಐಟಮ್ಸ್ ಎಲ್ಲ ತೊಗೊಬೇಕಾಗಿತ್ತು, ತರಕಾರಿ ಸೊಪ್ಪು ಎಲ್ಲನೂ ಕೂಡ. ಸೊ ನಾನು ಅಪ್ಪ ಇಬ್ಬರೂ ಬಂದಿದ್ದೀವಿ. ನಾವು ಇಲ್ಲಿ ಬಂದಿರೋವಂಥದ್ದು ಬಸವನಗುಡಿ ಸರ್ಕಲ್ಗೆ, ಹೆಬ್ಬಾಳಲ್ಲಿ. ಇಲ್ಲಿ ಸಂಜೆ ಆದರೆ ಈ ರೀತಿ ಫುಲ್ಲು ಒಂದು ಮಿನಿ ಮಾರ್ಕೆಟ್ ರೀತಿಯಲ್ಲೇ ಮಾಡಿಬಿಟ್ಟಿರ್ತಾರೆ. ನಿಮಗೆ ಸೊಪ್ಪಿಂದ ಹಿಡಿದು ಪ್ರತಿಯೊಂದು ತರಕಾರಿ ಇರ್ಬೋದು, ಎಲ್ಲನೂ ಕೂಡ, ಹೂವು ಎಲ್ಲನೂ ಕೂಡ ಸಿಗುತ್ತೆ ಇಲ್ಲಿ. ಸೊ ಕೆಲವೊಂದಷ್ಟು ಐಟಮ್ಸ್ನ ಇಬ್ಬರು ಕೂಡ ಪರ್ಚೇಸ್ ಮಾಡ್ಕೊಂಡ್ವಿ. ತುಂಬಾ ಚೆನ್ನಾಗಿ ಅನಿಸುತ್ತೆ ಅಪ್ಪನ ಜೊತೆ ಈ ರೀತಿ ಹೋಗೋದು. ನಾವು ಡ್ಯೂಟಿಗೆಲ್ಲ ಹೋಗುವಾಗ, ವರ್ಕ್ ಮಾಡುವಾಗ ನಾನು ಅಪ್ಪ ಇಬ್ಬರೂ ಮಾರ್ಕೆಟ್ಗೆ ಹೋಗ್ಬಿಡ್ತಿದ್ವಿ, ದೇವರಾಜ ಅರಸ್ ಮಾರ್ಕೆಟಿಗೆ ಸಿಟಿನಲ್ಲಿ. ಏನೇ ಹಬ್ಬ ಇರಲಿ ಅಥವಾ ಮಾಮೂಲಿ ದಿನಗಳಲ್ಲೂ ಮನೆಗೇನಾದ್ರು ಬೇಕು ಅಂದರೆ ನಾನು ಅಪ್ಪ ಇಬ್ಬರು ಹೋಗಿ ತಗೊಂಡು ಬರ್ತಿದ್ವಿ. ಆವಾಗಂತೂ ನಮ್ಮಪ್ಪ ತುಂಬಾ ಸುತ್ತಿಸ್ತಾ ಇದ್ದರು. ಅಂದರೆ ಮಾರ್ಕೆಟ್ ಒಳಗಡೆ ಏನಾದ್ರು ಒಂದು ಐಟಮ್ಸ್ಗೆ ಎಲ್ಲಿ ಕಡಿಮೆ ಸಿಗುತ್ತೆ ಏನಾಗುತ್ತೆ ಅನ್ನೋದನ್ನ ನೋಡೋಕ್ಕೆ ತುಂಬ ಸುತ್ತಿಸ್ತಾ ಇರ್ತಿದ್ರು. ಇವಾಗ ಅವ್ರಿಗೆ ವಯಸ್ಸಾಗಿರೋದ್ರಿಂದ ನಾವೇ ಸುತ್ತೀವಿ ಅಂದ್ರೂ ಅವ್ರಿಗೆ ಆಗೋದಿಲ್ಲ, ಬೇಗ ಬೇಗ ತಗೊಂಡು ಬಂದುಬಿಡ್ತಾರೆ. ಬಟ್ ಅವಾಗಂತೂ ಒಂದೊಂದು ಐಟಮ್ಗೂ ತುಂಬ ಸುತ್ತಿಸೋರು. ನಾನು ಮನೆಗೆ ಬಂದು ಅಮ್ಮ ಅಪ್ಪ ಫುಲ್ ಮಾರ್ಕೆಟೆಲ್ಲ ಸುತ್ತಿಸುತ್ತೆ, ಒಂದು ಕಡೆ ತೊಗೊಳ್ಳಲ್ಲ ಅಂತ ಹೇಳಿ ಕಂಪ್ಲೇಂಟ್ ಮಾಡ್ತಿದ್ವಿ. ಸೊ ಅದೆಲ್ಲ ಒಂಥರ ಮೆಮೊರೀಸ್ ಚೆನ್ನಾಗಿ ಅನಿಸ್ತಾ ಇತ್ತು. ಇವಾಗ ಅದು ಇದು ಮಾತಾಡಿಕೊಂಡು ನಾನಂತೂ ಯಾವಾಗಲೂ ಅಪರೂಪಕ್ಕಾಗ್ಬಿಟ್ಟಿದ್ದೀನಿ ಬರೋದು ಮೈಸೂರಿಗೆ. ಹಾಗೆ ಬಂದಾಗ ಮನೇಲೇ ಇರ್ ಮನೇಲಿ ಬಿಟ್ಟು ಇನ್ನೆಲ್ಲೂ ಆಚೆ ಕೂಡ ಹೋಗೋದಿಲ್ಲ. ಈ ರೀತಿ ಯಾವಾಗಲಾರು ಆಚೆ ಬಂದಾಗ ಇದನ್ನೆಲ್ಲ ನೋಡಿದಾಗ ತುಂಬಾ ಚೇಂಜಸ್ ಅನಿಸ್ಬಿಡುತ್ತೆ ಏರಿಯಾ. ನಾವೆಲ್ಲ ಓಡಾಡಿದ ಏರಿಯಾನ ಇದು ಅಂತ ಅನಿಸ್ಬಿಡುತ್ತೆ, ಅಷ್ಟು ಚೇಂಜಸ್ ಇರುತ್ತೆ. ಇದು ಬಂದು ಸೂರ್ಯ ಬೇಕ್ರಿ ಸರ್ಕಲ್. ಇದು ಇದಂತೂ ತುಂಬ ಫೇಮಸ್ ಸರ್ಕಲ್ ಹೆಬ್ಬಾಳ್ನಲ್ಲಿ ಅಂತಲೇ ಹೇಳ್ಬೋದು. ಅಷ್ಟು ಫೇಮಸ್ ಇಲ್ಲಿ. ಏನಾದ್ರೂ ಅಂದರೆ ನಮಗೆ ಒಂದು ಮಿನಿ ಸಿಟಿ ಥರನೇ ಇಲ್ಲಿ. ಪ್ರತಿಯೊಂದು ಐಟಮ್ಸನ್ನು ಇಲ್ಲಿಗೆ ಬಂದರೆ ಸಿಕ್ಕೇ ಸಿಗುತ್ತೆ. ಬಟ್ಟೆ ಇರ್ಬೋದು, ಜ್ಯುವೆಲರೀಸ್ ಇರ್ಬೋದು, ಎಲ್ಲನೂ ಕೂಡ. ಹಾಗೆ ಈ ಒಂದು ಚಾಮುಂಡೇಶ್ವರಿ ಟೆಂಪಲ್ ಕೂಡ ಈ ಒಂದು ಸರ್ಕಲಲ್ಲಿ ಫೇಮಸ್ ಇದೆ. ತುಂಬಾ ಮೆಮೊರೀಸ್ ಇರುವಂತಹ ಜಾಗಗಳು ಇವೆಲ್ಲನೂ. ನಾನು ಚೇತನ ಇಬ್ಬರೂ ನಡ್ಕೊಂಡು ಓಡಾಡ್ತಿದ್ವಿ ನಮ್ಮ ಮನೆಗೆ. ಬಸ್ಗಿಂತನೂ ಮಾತಾಡಿಕೊಂಡು ನಡ್ಕೊಂಡು ಏನಾದರೂ ತರೋದಕ್ಕೆ ಬಂದರೆ ನಡ್ಕೊಂಡೇ ಹೋಗ್ಬಿಡ್ತಿದ್ವಿ. ಸೊ ಇದೇ ಸೂರ್ಯ ಬೇಕ್ರಿ ಸರ್ಕಲ್ಲು.
ಇಲ್ಲಿ ಒಂದು ಪುಟ್ಟದಾಗಿ ಈ ಒಂದು ಸೂರ್ಯ ಬೇಕ್ರಿ ಅನ್ನೋ ಒಂದು ಬೇಕ್ರಿ ಸ್ಟಾರ್ಟ್ ಆಗಿದ್ದು. ಅಂದರೆ ಯಾವುದೇ ಒಂದು ಅಂಗಡಿ ಕೂಡ ಇರಲಿಲ್ಲ ಈ ಸರ್ಕಲಲ್ಲಿ. ಫಸ್ಟು ಸ್ಟಾರ್ಟ್ ಆಗಿದೆ ಅದೊಂದು ಬೇಕ್ರಿ. ಸೊ ಬಸ್ಗಳು ಓಡಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಸೂರ್ಯ ಬೇಕ್ರಿ ಅಂತ ಹೇಳಿ ಸ್ಟಾಪ್ ಹೆಸರನ್ನ ಶುರು ಮಾಡಿದಂಥದ್ದು. ಹಾಗೆ ನಾವು ಇಲ್ಲಿ ಸರ್ಕಲ್ನಲ್ಲೇ ಇರುವಂತಹ ಜಿಲೇಬಿ ಜಿಲೇಬಿ ಮತ್ತು ಸಮೋಸ ಅಂಗಡೀಲಿ ಯಾವಾಗ್ಲೂ ಸಮೋಸ ತಗೊಳ್ಳೋ ಅಂಥದ್ದು. ಸೊ ಮನೆಗೆ ಹಂಗೆ ಸಂಜೆ ಆಗಿತ್ತಲ್ಲ, ಸ್ನ್ಯಾಕ್ಸ್ ಥರ ಸಮೋಸ ತೊಗೊಂಡೋಗೋಣ, ಸಮೋಸ ಜಿಲೇಬಿ ಅಂತ ಹೇಳಿ ನಿಂತ್ಕೊಂಡ್ವಿ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಬಿಸಿಯಾಗೂ ಕೂಡ ಇರುತ್ತೆ. ಜಿಲೇಬಿ ಅಂತೂ ಸಖತ್ತು ಜ್ಯೂಸಿ ಜ್ಯೂಸಿಯಾಗಿರುತ್ತೆ. ತುಂಬಾ ಇಷ್ಟ ನನಗಿಲ್ಲಿ ಜಿಲೇಬಿ ಎಲ್ಲ. ಸೊ ಅದೆಲ್ಲ ತಗೊಂಡು ಹೋದ ನಂತರ ಇಲ್ಲಿ ಚೇತನ ಅವರು Lunars ಫ್ಯಾಕ್ಟ್ರಿ ಇದೆ ನಮ್ಮ ಮನೆ ಹತ್ರನೇ, ಔಟ್ಲೆಟ್ ಫ್ಯಾಕ್ಟ್ರಿ ಔಟ್ಲೆಟ್ಸ್ ಇದೆ. ಸೊ ಅಲ್ಲಿಗೆ ಹೋಗಿದ್ದರು, ನಾನು ಕೂಡ ಅಲ್ಲಿಗೆ ಹೋದೆ. ಕೆಲವೊಂದಷ್ಟು ಸ್ಲಿಪ್ಪರ್ಸ್ ಎಲ್ಲ ತಗೊಳ್ಳೋಣ ಅಂತ ಹೇಳಿ. ಇಲ್ಲಿ ಶೋರೂಮ್ಸ್ಗಿಂತ ಕಡಿಮೆ ಬೆಲೆಯಲ್ಲಿ ಇರುತ್ತೆ, ಫ್ಯಾಕ್ಟ್ರಿ ಔಟ್ಲೆಟಿಂದ ಕೊಡೋದ್ರಿಂದ ಕಡಿಮೆ ಬೆಲೆಯಲ್ಲಿ ಇರುತ್ತೆ. ಫಾರ್ಮರ್ ಶೂಸ್ ಇರ್ಬೋದು, ವಾಕಿಂಗ್ ಶೂಸ್ ಇರ್ಬೋದು, ಮಕ್ಳ ಸ್ಲಿಪ್ಪರ್ಸ್ ಇರ್ಬೋದು, ಲೇಡೀಸು ಜೆಂಟ್ಸು ಎಲ್ಲ ಥರ ವೆರೈಟೀಸ್ ಕೂಡ ಇಲ್ಲಿ ಶೋರೂಮ್ಗಳಿಗೆ ಹೋಗೋಕ್ಕೂ ಮುಂಚೆ ಇಲ್ಲಿ ಡಿಸ್ಪ್ಲೇ ಇಟ್ಟಿರ್ತಾರೆ ಮತ್ತು ಔಟ್ಲೆಟ್ಸ್ ಆಗಿ ಕೊಡ್ತಾರೆ. ರಾಣಿ ಮಡ್ರಸ್ಗೆ ಹೋಗೋ ರೋಡ್ನಲ್ಲಿ ಇರುವಂಥದ್ದು ಇದು. ಸೊ ಮಕ್ಳಿಗೊಂದಷ್ಟು ಸ್ಲಿಪ್ಪರ್ಸು ನಮಗೂ ಕೂಡ ತಗೊಂಡ್ವಿ. ಮತ್ತು ತುಂಬ ಚೆನ್ನಾಗಿ ಬಾಳಿಕೆ ಕೂಡ ಬರುತ್ತೆ. ಮಿನಿಮಮ್ ಅಂದ್ರೂ ಒಂದು ವರ್ಷ ತನಕ ನಮಗೆ ಅದು ಹಳೇದಾಯ್ತಪ್ಪ ಅಂದ್ಕೊಂಡು ನಾವು ಎಸಿಬೇಕೇ ಹೊರತು ಅದು ಕಿತ್ತೋಯ್ತು ಅಂತ ಎಸೆಯುವಂಥದ್ದು ಇದುವರೆಗೂ ನಾನು ಮಾಡಿಲ್ಲ. ತುಂಬ ಹಳೇದಾಗಿದೆ ಸಾಕು ಯೂಸ್ ಮಾಡಿರೋದು ಅಂತ ಹೇಳಿ ಎಸ್ತಿದ್ದೀನಿ. ಕಿತ್ತೋಗಿದೆ ಅನ್ನೋದು ಕಂಪ್ಲೇಂಟ್ಸೇ ಇಲ್ಲ Lunars ವಾಕ್ಮೆಟ್ಟಲ್ಲಿ. ಸೊ ಅದನ್ನು ಕೂಡ ತಗೊಂಡು ಮನೆಗೆ ಬಂದು ಈ ಮಕ್ಳು ಕೇಳಬೇಕಾ, ಎಲ್ಲನೂ ಒಂದು ಸಾರಿ ತೆಗೆದು ಹಾಕಿ ನೋಡಿ ಎಲ್ಲನೂ ಕೂಡ ಮಾಡ್ತಾರೆ ಅವರು. ಈ ಸಾರಿ Lunars ವಾಕ್ಮೆಟ್ಟಲ್ಲಿ ಸಾಫ್ಟ್ ಮೆಟ್ ಅಂತಲೂ ಕೂಡ ಮಾಡಿದ್ದಾರೆ. ಅದು ತುಂಬಾ ಸಾಫ್ಟ್ ಕೂಡ ಇದೆ ಲೇಡೀಸ್ ಸ್ಲಿಪ್ಪರಲ್ಲಿ. ಯಾರಿಗೆ ಈ ಇಮ್ಡಿ ನೋವು ಎಲ್ಲ ಇರುತ್ತೆ ಅಂಥವರಿಗೆ ಇದು ತುಂಬ ಚೆನ್ನಾಗಿ ಅನಿಸುತ್ತೆ. ನೋಡ್ಬೋದು ಇಲ್ಲಿ ಫಾರ್ಮರ್ ಶೂಸ್ ಎಲ್ಲನೂ ಕೂಡ ನಮ್ಮ ಚೇತನ ಅವ್ರ ಹಸ್ಬೆಂಡಿಗೆ ತಗೊಂಡಿರುವಂಥದ್ದು. ತುಂಬ ಚೆನ್ನಾಗಿ ಬಾಳಿಕೆ ಕೂಡ ಬರುತ್ತೆ, ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಈ ರೀತಿ ಫ್ಯಾಕ್ಟ್ರಿ ಔಟ್ಲೆಟ್ಸಲ್ಲಿ ತಗೊಳ್ಳುವಾಗ ನಮಗೆ ಡಿಸ್ಕೌಂಟಲ್ಲೂ ಕೂಡ ಸಿಗುತ್ತೆ. ನೋಡ್ಬೋದು ಇದು ಸಾಫ್ಟಾಗಿ ಈ ಈ ರೀತಿ ಈ ಸಾರಿ ಮಾಡಿರುವಂಥದ್ದು. ಯಾವಾಗಲೂ ಇದು ಸ್ವಲ್ಪ ರಫ್ ಇರುತ್ತೆ ಈ ಸ್ಲಿಪ್ಪರು, ಈ ಸಾರಿ ತುಂಬ ಸಾಫ್ಟಾಗಿ ಕೂಡ ಮಾಡಿದ್ದಾರೆ. ಮಕ್ಳಿಗೂ ಕೂಡ ಇದೆ, ದೊಡ್ಡವ್ರಿಗೂ ಕೂಡ ಇದೆ, ಜೆಂಟ್ಸ್ ಲೇಡೀಸ್ ಎಲ್ರಿಗೂ ಕೂಡ ಇದೆ. ನಾನು ಆಗಲೇ ಹೇಳ್ದಾಗೆ ವಾಕಿಂಗ್ ಶೂ ಇಂದ ಹಿಡಿದು ಪ್ರತಿಯೊಂದು ಕೂಡ ಇದೆ. ನೋಡ್ಬೋದು ಇದು ವಾಕಿಂಗ್ ಶೂಸು ಅಥವಾ ಏನಾದ್ರು ಜೀನ್ಸ್ ಮೇಲೆ ಕೂಡ ಹಾಕ್ಕೋಬೋದು. ಎಲ್ಲ ಆದ ನಂತರ ಚಿದೂನು ಚಾರ್ವಿ ಇಬ್ಬರು ಅಂತ್ಯಾಕ್ಷರಿ ಹಾಡ್ತಿದ್ರು. ಬನ್ನಿ ಕೇಳೋಣ ಅವ್ರು ಹೇಗೆ ಹಾಡ್ತಿದ್ದಾರೆ ಅಂತ.
ಏ ಅಲ್ಲಿದೆ ಅಂದ್ಬಿಟ್ಟು ಬಾಗ್ಲಾಕದಂಗೆ ಅಲ್ಲಿದ್ದಂಗಿಲ್ಲ.
ಲಾಯಿಂದ ಸಾಂಗೇ ಬರಲ್ಲ.
ಯಾಕೆ ಬರಲ್ಲ?
ಲಾಯಿಂದ ಆ ಸಾಂಗ್ ಅದೇನೋ ಹೇಳ್ತಾಳಲ್ಲ.
ಹ್ಮ್ ಲಾಲಿ ಲಾಲಿ.
ಹಾ ಹೇಳವ.
ಲಾಲಿ ಲಾಲಿ ಸುಕುಮಾರಿ ಲಾಲಿ ಮುದ್ದು ಬಂಗಾರಿ. ಅದೇ.
ಬಂಗಾರಿ ರೀ ರೀ ರಾ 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 ರಕಮ ರಾ.
ಏ ರೀ ಆಗಿದ್ದು ರೀ ಕಣೋ.
ಅದೇ ರಾ ಕಣೆ.
ರೀನಾ ರಾ ಮಾಡ್ಕೋಬೋದು.
ರೀನಾ.
ರ ರ ರಿ ರಿ ರು ರು.
ರಂಗಮ್ಮ ರಂಗಮ್ಮ ಇವಳಿ ಕಂಡೆ ರಂಗಮ್ಮ.
ಅದೆಲ್ಲೈತೆ ಹಾಡು.
ರಾ ರಾ ರಕಮ ರಾ ರಾ ರಕಮ ಕುಣಿ ಎಕ್ಕ ಸಕ್ಕ ಎಕ್ಕ ಸಕ್ಕ ಎಕ್ಕ ಸಕ್ಕ ಡುನ್ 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 ರಾ ರಾ ರಕಮ ಮ ಮ ಮ
ಮ ಮ
ಮಾಮ.
ಮಾರ ಮ
ನಾನು ಹೇಳಿದ್ನೇ ರಿಪೀಟ್ ಮಾಡಂಗಿಲ್ಲ.
ರ
ಹ್ಮ್ ಹ್ಮ್ ಮಾಡಿಸಿದ ಮಾಯಾವಿ ನಿನಗೋ ನೀನು ನಮ್ಮುಂಜಾವೆ ಬಿಸಿಲು ನೀನು ಸಾಹರಿದ ಬಾಲೋನಲ್ಲಿ ತಂಗಿರಿಸುವ
ಏ ಹೇಳ್ಬಾರ್ದು.
ಏನ್ ಬಾಯ್ ಮಾತಾಯಿ.
ಅವರೇ ನೀನೇ ಸಮಯ ನಿಂದನೆ ಸರಾಯ ಕೈಯಲ್ಲಿ ನಾನೂರು ಶರಣಾದೇನು ನಾಗು ಕೈಯಲ್ಲಿ ಹೋದೆ ನೀ ಮೊದಲ ಕವಿತೆ ಏನಾಸೆ ನಿನ್ನ ಏತಕ್ಕೆ ಬಿಡಿಸೋ ಭಾಷೆ ಅಷ್ಟೇ.
ಸ ಸ
ಬಾ ಶೇ ಸ
ಶೇ- ಸೇರಿಸಿ
ಸರಿಗಮ ಪದನಿಸ ಕೇಳುವಲ್ಲ, ಸಂಗೀತವನು ಬಲ್ಲವರಲ್ಲ.
ಸಂಗೀತವರು ಲ ಲ
ಸರಿ ಗಮ ಪದ ನಿಸ ನಿಸ ಸ
ಏಯ್ ಮತ್ತೆ ಮತ್ತೆ ಅದಾರು ಹೇಳ್ತಾರ?
ಸಂಗೀತವರನ್ನು ಕೆಲವು ಲ ಗೈ ಗೊತ್ತಿಲ್ಲ, ಸುಮ್ಮನಿರು.
ಸಾ ಏ ಸಾಗರಿ
ಸ ಗ ಗ ಗ ಗ.
ಗಾಯನ ಗಟ್ಟಿ.
ಗಜಮುಖನೇ ಗಣಪತಿ ಹೇಳು.
ಏ ನಂಗೆ ಬಂದಿದ್ದು ಗಜಮುಖನೇ ಗಣಪತಿ ನಿನಗೆ ಬಂದನೆ ನಂಬಿದವರ ಪಾದನ ಕಲಪ
ಅಮ್ಮ ನಂದು ತಾನೇ.
ಏನೋ ಹೇಳ್ಕೊಳ್ಳಿ ಬಿಡು.
ತರುವನೆ ನಂಬಿದವರ ಪಾದನ ಕಲಪ ತರುವನೆ ಅಷ್ಟೇ.
ಆಹಾ ಸೂಪರ್.
ನೆಕ್ಸ್ಟ್ ನೇ
ನೇ ನೇ ಓ
ನೀ ನನ್ನ ಲವ್ವರ ಏ
ಏ ನಾ ಡ್ರೈವರ ನನ್ನ ಲವ್ವರ
ಡ್ರೈವರ ನನ್ನ ಲವ್ವರ ಮಾ ಗೆಳತುರ
ಚೌ
ಮಾ ಗೆಳತುರ ರ ರ ರ ರ
ರ ರ ರಕ್ಕಮ್ಮ ರ ರ ರಕ್ಕಮ್ಮ ಅಯ್ಯಕ್ಕ ಸಕ್ಕ ಯಕ್ಕ ಸಕ್ಕ ಯಕ್ಕ ಸಕ್ಕ ಆ ಅಕ್ಕ ಟ್ರು ಟ್ರು ಟ್ರು.
ಆಗ್ಲೇ ಆಯ್ತಲ್ಲ.
ಅಕ್ಕ ತೂ ತೂ ತೂ.
ಡ್ಯಾನ್ಸ್ ಆಡ್ತೀನಿ ನೋಡಿ. ಅಪ್ಪ ಥೇ ಥೇ ನಾ ಅಪ್ಪ ಥೇ ಅಪ್ಪ ಥೇ ಥೇ ನಾ ಅಪ್ಪ ತಿತ್ತ ಪತ್ತಿ ಕೂತ್ ಅಪಾಚಯೇ.